ಜಾತಿಗಣತಿ ವರದಿ ಜಾರಿ ಮಾಡೋಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಜಾತಿಗಣತಿ ವರದಿಯನ್ನ ಜಾರಿ ಮಾಡಿ ಮೀಸಲಾತಿ ಹೆಚ್ಚಳ ಮಾಡೇ ಮಾಡ್ತೀವಿ ಅಂತ ಕೈ ನಾಯಕರು ಹೇಳ್ತಾನೆ ಬರ್ತಿದ್ರು. ಆದರೆ ಸಂಪುಟದಲ್ಲಿ ವರದಿ ಮಂಡನೆಯಾಗಿ ತಿಂಗಳುಗಳು ಕಳೆದ್ರೂ ಕೂಡ ಸಚಿವರ ಅಭಿಪ್ರಾಯಗಳು ಭಿನ್ನವಾಗಿದೆ. ಲಿಖಿತವಾಗಿ ಅಭಿಪ್ರಾಯವನ್ನ ಮಂಡನೆ ಮಾಡೋದಕ್ಕೆ ಸಚಿವರು ಹಿಂದೇಟನ್ನ ಹಾಕ್ತಿದ್ದಾರೆ. ಜಾತಿಗಣತಿ ವರದಿ ಜಾರಿ ಮುಗಿಯದ ಸಚಿವರ ಜಟಾಪಟಿ. ಲಿಖಿತ ಅಭಿಪ್ರಾಯಕ್ಕೆ ಸಚಿವರ ಹಿಂದೇಟು ಯಾಕೆ? ಕಾಂತರಾಜು ಮತ್ತು ಜಯಪ್ರಕಾಶ್ ಹೆಗ್ಡೆ ನೀಡಿದ ಜಾತಿಗಣತಿ ವರದಿ ಈಗಾಗಲೇ ಸಂಪುಟದಲ್ಲಿ ಮಂಡನೆಯಾಗಿ ತಿಂಗಳುಗಳೇ ಕಳೆದಿದೆ. ಪ್ರಬಲ ಸಮುದಾಯದ ಜನಸಂಖ್ಯೆಯನ್ನ ಕಡಿಮೆ ತೋರಿಸಿದ್ದಕ್ಕೆ ಪ್ರಭಾವಿ ಸಚಿವರು ಜಾತಿ ಗಣತಿಯ ವಿರುದ್ಧ ಸಿಡಿದೆದ್ದಿದ್ದಾರೆ. ಹೀಗಾಗಿ ಜಾತಿ ಗಣತಿ ವರದಿ ಜಾರಿ ಮಾಡುವ ವಿಚಾರದಲ್ಲಿ ಸಿಎಂ siddaramaiah ತಮ್ಮ ಸಂಪುಟದ ಸಚಿವರಿಗೆ ಈಗಾಗಲೇ ಲಿಖಿತವಾಗಿ ಅಭಿಪ್ರಾಯ ಮಂಡನೆ ಮಾಡುವಂತೆ ತಿಳಿಸಿದ್ದಾರೆ. ಆದರೆ ಕಳೆದ ಸಂಪುಟದಲ್ಲಿ 18 ಸಚಿವರು ಲಿಖಿತವಾಗಿ ಅಭಿಪ್ರಾಯ ಮಂಡನೆ ಮಾಡಿದ್ರೆ, ನಿನ್ನೆ ನಡೆದ ಸಂಪುಟದಲ್ಲಿ 10 ಸಚಿವರು ತಮ್ಮ ಅಭಿಪ್ರಾಯ ಮಂಡನೆ ಮಾಡಿದ್ದಾರೆ. ಆದರೆ ಇನ್ನು 3 ಸಚಿವರು ತಮ್ಮ ಅಭಿಪ್ರಾಯವನ್ನ ಮಂಡನೆ ಮಾಡಲು ಸಮಯ ಕೋರಿದ್ದಾರೆ. ಸಚಿವರಾದ Priyank Kharge, KH Muniyappa, SS Mallikarjuna ಅವರು ವರದಿ ಮಂಡನೆ ಮಾಡದೇ ಇರೋದ್ರಿಂದ ವಿಳಂಬವಾಗ್ತಿದೆ.
It's a big subject. ಚರ್ಚೆ ಆಯಿತು ಮತ್ತು ಸಬ್ಜೆಕ್ಟ್ಸು ಭಾಳ ಇದ್ದು, we decided to discuss again in the next meeting. ಹೋಗ್ಲೂಬೋದು.
ಈಗಾಗಲೇ ಲಿಖಿತವಾಗಿ ಅಭಿಪ್ರಾಯ ಮಂಡನೆ ಮಾಡಿರುವ ಸಚಿವರ ಮಧ್ಯೆಯೂ ಭಿನ್ನಾಭಿಪ್ರಾಯ ವ್ಯಕ್ತವಾಗಿದೆ. ಲಿಂಗಾಯತ ಹಾಗೂ ಒಕ್ಕಲಿಗ ಸಚಿವರಿಂದ ರಿಪೋರ್ಟ್ಗೆ ವಿರೋಧವಾಗಿದ್ದು, ವೀರಶೈವ ಮಹಾಸಭಾ ಹಾಗೂ ರಾಜ್ಯ ಒಕ್ಕಲಿಗ ಸಂಘದ ಅಭಿಪ್ರಾಯವನ್ನೇ ಪ್ರಬಲ ಸಮುದಾಯದ ಸಚಿವರು ಲಿಖಿತವಾಗಿ ಮಂಡನೆ ಮಾಡಿದ್ದಾರೆ. ಅಲ್ಲದೆ ಈ ಸರ್ವೆ ರಿಪೋರ್ಟ್ ಒಪ್ಪಲು ಸಾಧ್ಯವಿಲ್ಲ, ಮರು ಸರ್ವೆ ಮಾಡಿ, ಇಲ್ಲ ಅಂದ್ರೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಸಿಎಂ siddaramaiah ಗೆ ಮನವಿ ಮಾಡಿದ್ದಾರೆ. ಸಿಎಂ ಬಣದ ಆಪ್ತ ಸಚಿವರು ಹಾಗೂ ಅಹಿಂದ ಸಚಿವರು ಮಾತ್ರ ಯಥಾವತ್ತಾಗಿ ವರದಿ ಜಾರಿ ಮಾಡಿ ಅಂತ ಸಿಎಂಗೆ ಲಿಖಿತವಾಗಿ ಮಾಹಿತಿ ಕೊಟ್ಟಿದ್ದಾರೆ.
ಜಾತಿ ಗಣತಿ ಅದೇನೋ ಸುತ್ತಾಗ್ತಾ ಇದೆ ಹಂಗೆ ಎಲ್ಲ ಕಡೆ, ಹಂಗೆ ಯಾವಾಗ ನಿಂತೈತೆ ನೋಡ್ಬೇಕು.
ಬಹಳಷ್ಟು ಸಮರೋತ್ಸಾಹ ಇತ್ತು, ಬಹಳಷ್ಟು ಸಮರೋತ್ಸಾಹ ಇತ್ತು. ಮಾಡ್ತೀವಿ, ಆದಷ್ಟು ಬೇಗ ಆಗ್ತೀವಿ.
ಮಾಡ್ಲಿಕ್ಕೆ ಬದ್ಧ ಇದೆ ಸರ್ಕಾರ, ಆದ್ರೆ ಎಲ್ಲ ಆಗು ಹೋಗೋಣ ತಿಳಿದೀವಿ ನಾವು. ಯಾರಿಗೂ ಡ್ಯಾಮೇಜ್ ಆಗಬಾರ್ದು, ಆಗು ಹೋಗು ಚರ್ಚೆ ಮಾಡಬೇಕು, ಏನಂತ ಅರ್ಜೆಂಟ್ ಏನಿಲ್ಲ. ಸೊ ಯಾರಿಗೂ ತೊಂದರೆ ಆಗದಂಗೆ ಮಾಡಿ ಅಂತ ನಾವು CM ಹೇಳಿದ್ದೀವಿ. ಆ ನಿಟ್ಟಿನಲ್ಲಿ ಎಲ್ಲರ ಜೊತೆ ಮಾತುಕತೆ ನಡೆಸಿದ್ದಾರೆ. ಮಾಡೋ ಹಾಗೆ ಯಾರಿಗೂ ತೊಂದರೆ ಆಗಬಾರ್ದು ಯಾವುದೇ ಸಮುದಾಯಕ್ಕೆ ಅಂತ ಹೇಳಿದ್ದೀವಿ.
ಜಾತಿಗಣತಿ ವರದಿ ಜಾರಿ ಮಾಡೋಕೆ ತುದಿಗಾಲ ಮೇಲೆ ನಿಂತಿದ್ದ ಸರ್ಕಾರ ಸಚಿವರ ವಿರೋಧವಾಗ್ತಿದ್ದಂತೆ ವಿಳಂಬ ಧೋರಣೆಯನ್ನ ತಾಳುತ್ತಿದೆ. ಅಲ್ಲದೆ ಸಚಿವರ ಅಭಿಪ್ರಾಯ ಮಂಡನೆಯಾದ ಬಳಿಕ ಎಐಸಿಸಿ ನಾಯಕರ ಸಲಹೆ ಸೂಚನೆ ಪಡೆದು ಜಾತಿ ಗಣತಿ ವರದಿ ಜಾರಿ ಮಾಡೋಕೆ ಸರ್ಕಾರ ಈಗ ಮುಂದಾಗಿದೆ. ಹೀಗಾಗಿ ಆರಂಭದಲ್ಲಿ ಸಮರೋತ್ಸಾಹ ತೋರಿದ್ದ ಸರ್ಕಾರ ಇದೀಗ ಜಾತಿ ಗಣತಿ ವರದಿ ಜಾರಿ ಮಾಡುವ ವಿಚಾರದಲ್ಲಿ ಅಳೆದು ತೂಗಿ ನಿರ್ಧಾರ ಮಾಡೋಕೆ ಮುಂದಾಗಿದೆ. Veeresh Dani, political bureau, guarantee news.